ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಮನುಷ್ಯ ಬೆಳವಣಿಗೆ ಆಗ್ತಾ ಇದ್ದರೆ ಅಥವಾ ಯಾವುದಾದ್ರೂ ಆತ ಒಂದು ಹಂತಕ್ಕೆ ಹೋಗ್ತಾ ಇದ್ದರೆ, ಒಂದೇನೋ ಒಂದು ಜೀವನ ಜೀವನದಲ್ಲಿ ಒಂದು ಸಾಧನೆ ಮಾಡ್ತಾ ಇದ್ದಾನೆ, ಬದುಕನ್ನು ಕಟ್ಕೊಳ್ತಾ ಇದ್ದಾನೆ, ತನ್ನ ಪಾಡಿಗೊಂದು ಒಂದು ಒಂದು ಒಳ್ಳೆ ವ್ಯವಸ್ಥಿತವಾದಂತಹ ಜೀವನ ಸಾಗಿಸ್ಲಿಕ್ಕೆ ಬೇಕಾದ ಅನುಕೂಲಗಳನ್ನು ಮಾಡ್ಕೊಳ್ತಾ ಇದ್ದಾನೆ. ಇವೆಲ್ಲ ನೋಡಿ ಕೆಲವೊಬ್ಬರಿಗೆ ಹೊಟ್ಟೆ ಉರಿ ಜಾಸ್ತಿ, ಈರ್ಷ್ಯೆ, ಹೊಟ್ಟೆ ಕಿಚ್ಚು ಸ್ವಭಾವತಃ ಬಂದಿರ್ತದೆ. ಲೋಭತನ, ಮತ್ಸರ ಇವೆಲ್ಲ ಇದ್ದಿದ್ದೆ ಪ್ರಾಪಂಚಿಕ ಜೀವನದಲ್ಲಿ. ಇದರ ಮುಖಾಂತರವಾಗಿ ಅಥವಾ ಇಂಥ ಒಂದು ವಿಷಯಗಳು ಬಂದಾಗ ಆತನ ಒಂದು ಮಾನಸಿಕವಾದಂಥ ಸ್ಥಿಮಿತತೆ ಏನಿದೆ, ಏನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಬೆಳವಣಿಗೆ ಹೋಗ್ಬಿಟ್ಟು ತಡಿಲಿಕ್ಕಾಗಲ್ಲ, ಅಥವಾ ಯಾವುದಾದ್ರೂ ಒಂದು ಸ್ವರೂಪವಾಗಿ ಅವನನ್ನು ನಷ್ಟಪಡಿಸ್ಲಿಕ್ಕೂ ಆಗಲ್ಲ, ಅಥವಾ ಅವನ ಮುಂದೆ ಇವನಾದರೂ ಬೆಳೆದು ಒಂದು ದಾರಿಗೆ ಬರಬೇಕು, ಆ ಒಂದು ಸಾಧನೆಯೂ ಕೂಡ ಇವನ ಕೈಯಿಂದ ಆಗೋದಿಲ್ಲ. ಆದರೂ ಕೂಡ ಇವನಲ್ಲಿರ್ತಕ್ಕಂಥ ತಳಮಳ, ಬೇಗುದಿ, ಮತ್ಸರ, ಹಗೆತನ ಅಥವಾ ಈ ಎಲ್ಲ ಒತ್ತಡಗಳ ಪೂರಕವಾಗಿರ್ತಕ್ಕಂಥದ್ದೇ ಈ ದೃಷ್ಟಿ ಅಂತ ಹೇಳಿದ್ರೆ. ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಬಿಡೋದು. ಯಾಕಂದರೆ ಒಳಸಿ ಮ ಒಳ ಮನಸ್ಸಿನ ಭಾವನೆಗಳ ಅಥವಾ ಹಂಬಲತನ ಏನಿದೆ, ಆ ಒಂದು ಕೆಟ್ಟ ಪ್ರೇರಣೆದಾಯಕವಾಗಿ ಮೂಡಿರ್ತಕ್ಕಂಥ ಒಂದು ವಿಚಾರಗಳು ಆ ದೃಷ್ಟಿಯ ಸ್ವರೂಪವಾಗಿ ಆ ವ್ಯಕ್ತಿಯನ್ನು ಕಾಡ್ಬೋದು. ನರದೃಷ್ಟಿ ಅಂತದ್ದು, ಕೆಟ್ಟ ಜನಗಳ ದೃಷ್ಟಿ, ಕೆಟ್ಟದರ ದೃಷ್ಟಿ, ಅಥವಾ ಬೇರೆ ಬೇರೆ ರೀತಿಯಾದಂಥ ಒಂದು ವ್ಯವಸ್ಥೆಗಳ ದೃಷ್ಟಿ. ಆ ದೃಷ್ಟಿಗೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ತೊಂದರೆಗಳು ಉಂಟಾಗ್ಬೋದು. ಒಳ್ಳೆ ಜೀವನ, ಬದುಕು ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ, ತಿಳಿಯಾದಂಥ ಒಂದು ನೀರಿನ ಹಾಗೆ ಬದುಕು ಸಂಭ್ರಮದಿಂದ, ಸಡಗರದಿಂದ, ಶಾಂತಿಯುತವಾಗಿ, ನೆಮ್ಮದಿಯುತವಾಗಿ ಸಾಕ್ತಕ್ಕಂಥ ಒಂದು ಜೀವನ ವ್ಯವಸ್ಥೆ. ಆ ತಿಳಿ ನೀರಿನಲ್ಲಿ ಕಲ್ಲು ಹಾಕ್ದಂಗೆ ಇಂಥ ದೃಷ್ಟಿಗಳೆಲ್ಲ ಏನಾಗುತ್ತೆ, ಡೋಲಾಯಮಾನವಾದಂಥ ಪರಿಸ್ಥಿತಿ ನಿಮ್ಮ ಬದುಕಿನಲ್ಲಿ ಎದುರಾಗುತ್ತೆ. ಅಥವಾ ಒಂದು ರೀತಿಯಲ್ಲಿ ಈ ಈ ಚಂದದ ಬದುಕಿನಲ್ಲಿ ಹುಳಿ ಹಿಂಡೋ ಕೆಲಸ ಆಗ್ಬೋದು. ಇದರಿಂದ ಬಹಳಷ್ಟು ಸಮಸ್ಯೆಗಳನ್ನು ನೀವು ಅನುಭವಿಸುವಂತಹ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ಮಕ್ಕಳ ಒಂದು ಸ್ಥಿತಿಗತಿಗಳು ಬೇರೆ ರೂಪಕ್ಕೆ ಹೋಗ್ಬೋದು. ಮನೆಯಲ್ಲಿ ಪದೇ ಪದೇ ಅನಾರೋಗ್ಯದಂಥ ವಿಚಾರಗಳಿಗೆ ಖರ್ಚುಗಳು ಅಧಿಕವಾಗ್ತಕ್ಕಂಥದ್ದು. ನಿಮ್ಮಲ್ಲಿರ್ತಕ್ಕಂತಹ ಒಂದು ಏನು ಒಂದು ಚೈತನ್ಯ, ಲವಲವಿಕೆ, ದುಡಿಮೆ ಅಥವಾ ವ್ಯಾವಹಾರಿಕವಾದಂಥ ಒಂದು ಬೆಳವಣಿಗೆ ಎಲ್ಲವೂ ಕೂಡ ನಷ್ಟ ಆಗ್ತಕ್ಕಂಥದ್ದು, ಗೌಣ ಸ್ಥಿತಿಗೆ ಹೋಗೋದು. ಪರಿಸ್ಥಿತಿ ಹೇಗಿದೆ ಹೇಗಿರುತ್ತಂದರೆ ನಿಮ್ಮ ಮನೆ ಅಥವಾ ನೀವು ಅನ್ನೋದು ಒಂದು ರೀತಿಯಲ್ಲಿ ಅತಂತ್ರವಾದಂಥ ಸ್ಥಿತಿ ಅಥವಾ ಮಾನಸಿಕವಾದಂಥ ಬೇಗುದಿ, ಹಿಡಿದು ಕೆಲಸ ಆಗಲ್ಲ, ಮಾಡುವಂಥ ಕಾರ್ಯದಲ್ಲಿ ಉದ್ಧಾರ ಇರೋದಿಲ್ಲ, ಬರುವಂಥ ಹಣ ಬರೋದಿಲ್ಲ, ಅನಾರೋಗ್ಯ, ಪೀಡನೆ, ವ್ಯಕ್ತಿಗಳಿಂದ ಸಮಸ್ಯೆ, ದುಷ್ಟ ವಿಚಾರಗಳಲ್ಲೇ ಆಸಕ್ತಿ, ಅಥವಾ ನಿಮ್ಮ ಒಂದು ಏನು ಕಾರ್ಯಕಲಾಪಗಳಲ್ಲಿ ಅಡೆತಡೆಗಳು ಉಂಟಾಗೋದು, ನಾಲ್ಕು ಜನಗಳಲ್ಲಿ ಅವಮಾನಕರವಾದಂತಹ ಪ್ರಸಂಗಗಳು ಎದುರಾಗ್ತಕ್ಕಂಥದ್ದು. ಹೀಗೆ ನಿಮ್ಮ ಬದುಕಿನಲ್ಲಿ ಒಳ್ಳೆಯ ರೀತಿಯಿಂದ ನಡೆಯುವಂತಹ ಜೀವನ, ಒಳ್ಳೆಯ ದಿನಗಳನ್ನು ಏನು ನೋಡಿರ್ತೀರ, ಅದರ ಒಂದು ವಿರುದ್ಧವಾಗಿ ಈ ಒಂದು ವ್ಯವಸ್ಥೆನ ನೀವು ನೋಡ್ಬೋದು. ಇಂಥ ಸಮಸ್ಯೆಗಳು ಅತಿ ಹೆಚ್ಚಿನದಾಗಿ ಈ ಕೆಟ್ಟ ದೃಷ್ಟಿಯಿಂದನೇ ನಿಮಗೆ ಕಾಡಾಟ ಬರ್ತಕ್ಕಂಥದ್ದು, ನರದೃಷ್ಟಿ. ಸುಮ್ಮನೆ ಸಹಜವಾಗಿ ಕೇಳಿರ್ತೀರ. ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಒಂದಿನ ಫಂಕ್ಷನ್ ಆಗುತ್ತೆ, ಫಂಕ್ಷನ್ ಆಗಿದ ತಕ್ಷಣ ಮಗುನೋ ಅಥವಾ ಮನೆಯಲ್ಲಿ ಯಾರಾದರೂ ಹುಷಾರು ತಪ್ಪಿಬಿಡ್ತಾರೆ, ಯಾರ ದೃಷ್ಟಿ ಬಿತ್ತೋ ಏನೋ ಅಂತ ಹೇಳ್ತಾರೆ. ಈ ರೀತಿಯಾಗಿ ಒಂದು ಚಂದವಾಗಿರ್ತಕ್ಕಂಥ ಏನೋ ಒಂದು ಮೂರ್ತಿನೋ ಆಕೃತಿನೋ ಅಥವಾ ಯಾವುದಾದ್ರೂ ಒಂದು ವಸ್ತುನ ಇಟ್ಟಿರ್ತೀರ, ಇದ್ದಕ್ಕಿದ್ದಾಗೆ ಅದು ಒಡೆದು ಹೋಗ್ಬೋದು, ಬೀಳ್ಬೋದು, ಯಾರಾದರೂ ಕಳ್ತನ ಮಾಡ್ಕೊಂಡು ಹೋಗ್ಬೋದು ಅಥವಾ ಕಣ್ಮರೆ ಆಗ್ಬೋದು. ಅವಾಗಲೂ ನಿಮ್ಮ ಬಾಯಿಂದ ಬರುತ್ತೆ, ಚೆನ್ನಾಗಿತ್ತು, ಯಾರ ದೃಷ್ಟಿ ಬಿತ್ತು. ಈ ರೀತಿಯಾದಂಥ ಒಂದು ಭಾವನೆಗಳನ್ನು ನಿಮಗೆ ಅರಿವಿದ್ದೋ ಅರಿವಿಲ್ದಲೇ ನೀವು ವ್ಯಕ್ತಪಡಿಸ್ತಾ ಇರ್ತೀರ. ಸುಖ ಸುಮ್ಮನೆ ಅದು ವಿಚಾರಗಳು ಬರೋದಿಲ್ಲ. ಯಾರ ದೃಷ್ಟಿಗೂ, ಯಾರ ಒಂದು ವಿಷಯಕ್ಕೂ ಅಥವಾ ಯಾರ ಒಂದು ಕಲ್ಮಶವಾಗಿರ್ತಕ್ಕಂತಹ ಭಾವನೆಗಳ ದೃಷ್ಟಿಗೆ ಬದುಕು, ಬದುಕಿನ ಲಯ, ಬದುಕಿನ ವಿಚಾರ, ಬದುಕಿನ ಸ್ಥಿತಿಗತಿಗಳು ಹಳಿ ತಪ್ಪುವಂತಹ ಸಾಧ್ಯತೆಗಳು ಬಹಳಷ್ಟು ಕಂಡು ಬರ್ತಾ ಇರುತ್ತೆ. ಇಂತಹ ಪರಿಸ್ಥಿತಿ ಏನಿದೆ ಆ ಮನುಷ್ಯನಲ್ಲಿ ಒಂದು ರೀತಿಯಲ್ಲಿ ಹೀನಾಮಾನವಾದಂತಹ ಸ್ಥಿತಿಗತಿಗಳನ್ನು ನೋಡಲಿಕ್ಕೆ ಕಾರಣ ಆಗ್ಬೋದು, ಅಥವಾ ಚಂದವಾಗಿರ್ತಕ್ಕಂಥ ಜೀವನ ಅಯೋಮಯ ಆಗ್ಬೋದು, ಅಥವಾ ಹಿಡಿದ ಕೆಲಸ ಆಗದಿರೋದು, ದುಡ್ಡು ಉಳಿತಾಯ ಆಗದಿರೋದು, ಮನೆಯಲ್ಲಿ ಕಲಹ ಕದನ, ಮಕ್ಕಳಿಂದ, ಮನೆಯಿಂದ, ಮನೆಯವರಿಂದ ಎಲ್ಲರಿಂದನೂ ಕೂಡ ಸಮಸ್ಯೆ. ಯಾವುದೋ ಒಂದು ಚೆನ್ನಾಗಿ ನಡೀತಾ ಇರುವಂಥ ಒಂದು ವ್ಯವಸ್ಥೆ ಇದ್ದಕ್ಕಿದ್ದಾಗ ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಕೂರ್ಬೋದು, ಯಾರೋ ಮಾಡಿದ ಅಪವಾದಕ್ಕೆ ಹೊಣೆಗಾರರಾಗ್ಬೋದು. ಸಮಸ್ಯೆ ಒಂದಲ್ಲ ಎರಡಲ್ಲ, ಎಲ್ಲ ರೀತಿಯಲ್ಲೂ ಸುತ್ತಕೊಳ್ಳುತ್ತೆ, ಅಥವಾ ಯಾವುದಾದ್ರೂ ಒಂದು ಸ್ವರೂಪವಾಗಿ ಸಮಸ್ಯೆ ನಿಮ್ಮನ್ನು ಬಿಡದೆ ಹಿಡಿಯುತ್ತೆ. ಇದು ಆ ನರದೃಷ್ಟಿ ಅಥವಾ ಕೆಟ್ಟ ಜನಗಳ ದೃಷ್ಟಿಯ ಒಂದು ವ್ಯವಸ್ಥೆ ಅಂತಲೇ ಹೇಳ್ಬೋದು. ಅದು ಬರಲಿಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಅಥವಾ ನೀವು ಇರುವಂಥ ಒಂದು ವ್ಯವಸ್ಥೆ ಇರ್ಬೋದು, ಹೊಟ್ಟೆ ಕಿಚ್ಚಿರ್ಬೋದು, ಶತ್ರುಬಾಧೆಯಿಂದ ಇರ್ಬೋದು, ಎಲ್ಲವೂ ಯಾವುದಾದ್ರೂ ಒಂದು ಸ್ಥಿತಿಗತಿಗಳಿಂದ ಮೂಡ್ಬೋದು ಸಹಜವಾಗಿರ್ತಕ್ಕಂಥ. ಹೀಗೆ ಇಂತಹ ದೃಷ್ಟಿಗಳನ್ನು ನಾವು ತಡಿಬೇಕು, ಶಮನಗೊಳಿಸಬೇಕು. ಇಂತಹ ಕೆಟ್ಟ ದೃಷ್ಟಿಗಳು ನಿಮಗೆ ಉಂಟಾಗ್ತಾ ಇದ್ದರೆ, ಆಗಿಂದಾಗಲೇ ಇಂಥ ಸಮಸ್ಯೆಗಳು ನೀವು ಎದುರಿಸ್ತಾ ಇದ್ದರೆ, ಇವೆಲ್ಲದರಿಂದ ಕೂಡ ಮುಕ್ತಿ ಪಡಿಬೇಕು. ಹಾಗೆ ಈ ದೃಷ್ಟಿ, ಈ ದಾರಿದ್ರ್ಯಗಳಂಥದ್ದೇನಿದ್ದಾವೆ ಖಂಡಿತವಾಗಿ ಅದನ್ನು ತಡಿಬೇಕು. ನಿಮ್ಮ ಜೀವನ ಅನ್ನೋದು ಕೂಡ ಸಲೀಸಾಗಿ ಒಳ್ ಸುಭದ್ರವಾಗಿ ಎಲ್ಲ ಒಂದು ಅನುಕೂಲತೆಗಳಿಂದ ನಡೆಯುವಂಥ ಒಂದು ಸ್ಥಿತಿಗೆ ಬರಬೇಕಂದ್ರೆ ಈ ನರದೃಷ್ಟಿ ಅಥವಾ ಕೆಟ್ಟ ಜನಗಳ ದೃಷ್ಟಿ ಏನಿದೆ ಅದನ್ನು ಮೊದಲು ಹೋಗಲಾಡಿಸ್ಬೇಕು, ತೊಲಗಿಸ್ಬೇಕು ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಾನೊಂದು ನಿಮಗೆ ಸರಳವಾದಂತಹ ಪರಿಹಾರವನ್ನು ತಿಳಿಸ್ತಾ ಇದ್ದೇನೆ. ಈ ಪರಿಹಾರ ಮುಖ್ಯವಾಗಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸ್ತಾ ಇರತಕ್ಕಂತಹ ಈ ದೃಷ್ಟಿ ಸಂಬಂಧಿತ ದೋಷಗಳನ್ನು ತೆಗೆದುಹಾಕ್ಬೋದು. ಏನದು ಪರಿಹಾರ ನೋಡಿ, ನಿಮ್ಮ ಎತ್ತರದಷ್ಟು ಅರಿಶಿಣ ವರ್ಣದ ದಾರವನ್ನು ತೆಗೆದುಕೊಳ್ಳಿ. ಹಳದಿ ವರ್ಣ, ಯೆಲ್ಲೋ ಕಲರು, ಅಥವಾ ಬಿಳಿ ದಾರ ಇದ್ದರೆ ಅರಿಶಿಣದ ಪುಡಿ ಹಾಕ್ಬಿಟ್ರೆ ಅರಿಶಿಣದ ದಾರ ಆಗುತ್ತೆ, ಅಥವಾ ಅರಿಶಿಣದ ದಾರ ಇದ್ದರೆ ಅದನ್ನೇ ತೆಗೆದುಕೊಳ್ಳಿ. ನಿಮ್ಮ ಎತ್ತರದಷ್ಟು ಇರ್ತಕ್ಕಂಥ ದಾರ. ಈ ದಾರಕ್ಕೆ ತಾವು ಏಳು ಗಂಟನ್ನು ಹಾಕಬೇಕಾಗುತ್ತೆ. ಒಂದಷ್ಟು ಜಾಗ ಬಿಟ್ಟು ಜಾಗ ಬಿಟ್ಟು ಗಂಟನ್ನು ಹಾಕ್ತಾ ಹೋಗಿ, ಏಳು ಗಂಟನ್ನು. ತದನಂತರವಾಗಿ ಈ ದಾರವನ್ನು ಸಂಪೂರ್ಣವಾಗಿ ಮಣ್ಣಿನ ಹಣತೆಯಲ್ಲಿ ಹಾಕಿ, ದೀಪ ನೋಡಿರ್ತಾರೆ ಮಣ್ಣಿನ ದೀಪ, ಅದರಲ್ಲಿ ಹಾಕಿ ಸಾಸಿವೆ ಎಣ್ಣೆಯನ್ನು ಅದರ ಮೇಲ್ಗಡೆ ಹಾಕಿ, ತದನಂತರವಾಗಿ ಬಿಳಿ ಸಾಸಿವೆಯನ್ನು ಅದರ ಮೇಲ್ಭಾಗದಲ್ಲಿ ಹಾಕಿ, ನಿಮ್ಮಿಂದ ಏಳು ಬಾರಿ ದೃಷ್ಟಿಯನ್ನು ತೆಗೆದು ಕರ್ಪೂರದ ಸಹಾಯದಿಂದ ಅದನ್ನು ಹತ್ತಿಸಿ, ಬೆಳಗಿಸಿ, ದಹಿಸಿ, ಸುಟ್ಟಾಕಿ. ಹೀಗೆ ನೀವು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಆಗಿರತಕ್ಕಂತಹ ಈ ದೃಷ್ಟಿಯನ್ನು ತೆಗಿಬೋದು, ಈ ದೃಷ್ಟಿಯ ದಾರಿದ್ರ್ಯವನ್ನು ವಿಮೋಚನೆ ಮಾಡ್ಬೋದು, ಹೋಗಲಾಡಿಸ್ಬೋದು, ತೊಲಗಿಸ್ಬೋದು. ಏನು ಬರೀ ಬಹಳ ಸುಲಭವಾಗಿರ್ತಕ್ಕಂಥದ್ದು, ಖರ್ಚಿಲ್ಲ ವೆಚ್ಚ ಇಲ್ಲ. ಎತ್ತರದಷ್ಟು ದಾರ, ಹಳದಿ ವರ್ಣದ್ದಿರಲಿ ಅಥವಾ ಬಿಳಿದಿದ್ರೆ ಅರಿಶಿನ ಹಾಕಿ ಏಳು ಗಂಟನ್ನು ಮಾಡಿ ಒಂದು ಮಣ್ಣಿನ ಹಣತೆಯಲ್ಲಿಡಿ, ದೀಪದಲ್ಲಿಡಿ, ಅದಕ್ಕೆ ಸಾಸಿವೆ ಎಣ್ಣೆ ಹಾಕಿ, ಅದರ ಮೇಲ್ಭಾಗದಲ್ಲಿ ಬಿಳಿ ಸಾಸಿವೆಯನ್ನು ಹಾಕಿ, ತದನಂತರವಾಗಿ ಏಳು ಬಾರಿ ನಿವಾಳಿಸಿ, ನಿವಾಳಿಸಿದಾದ ನಂತರ ಅಂದರೆ ನಿಮಗೆ ನೀವೇ ನಿವಾಳಿಸ್ಕೊಳ್ಳಿ ಅಥವಾ ಯಾರ ಕೈಯಿಂದನಾದರೂ ನಿವಾಳಿಸಿ, ಅದಾದ ನಂತರ ಕರ್ಪೂರದ ಸಹಾಯದಿಂದ ಹಚ್ಚಿಬಿಡಿ. ಹೀಗೆ ಮಾಡೋದ್ರಿಂದ ಖಂಡಿತ ಈ ದೃಷ್ಟಿ ದೋಷಾದಿಗಳು ನಿಮಗೆ ತೊಂದರೆ ಕೊಡೋದಿಲ್ಲ. ನಿಮ್ಮ ವ್ಯಾವಹಾರಿಕವಾದಂಥ ಜೀವನದಲ್ಲಿ, ಪ್ರಾಪಂಚಿಕವಾದಂಥ ಜೀವನದಲ್ಲಿ, ಅಥವಾ ಏನು ಈ ಸಮ್ಮಾನ, ಬದುಕು, ಎಲ್ಲ ಜಂಜಾಟಗಳನ್ನು ಅನುಭವಿಸ್ತಾ ಇದ್ದೀರಾ, ಅವೆಲ್ಲವನ್ನು ಕೂಡ ತೊಲಗಿಸ್ಬೋದು. ಇಂತಹ ಕೆಟ್ಟ ಜನಗಳಿಂದ ಕೆಟ್ಟದಾದಂಥ ಈ ದೃಷ್ಟಿ, ನರದೃಷ್ಟಿ ಅಂಥದ್ದು ಬಿದ್ದಿದ್ರೆ ಖಂಡಿತವಾಗಿ ಹೋಗಲಾಡಿಸ್ಬೋದು. ಹಾಗಾಗಿ ಈ ಒಂದು ಪರಿಹಾರವನ್ನು ತಾವು ಮಾಡಿ ಖಂಡಿತ ಇದರಿಂದ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಜೀವನ ಅನ್ನೋದು ಅದ್ಭುತವಾಗಿ ನಿರ್ವಹಣೆ ಮಾಡ್ಬೋದು. ಮಾಡಿ ಎಲ್ರಿಗೂ ಕೂಡ ಶುಭವಾಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಭೇಟಿಯಾಗ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.